ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೊಬ್ಬನೇ. karnatakabulldozers ಎಲ್ಲರ ಕಡೆಯಿಂದ Appu happy birthday.
Hi fam, welcome back to Prasanna Dhanush YouTube channel. Guys, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ದಿನ ಇವತ್ತು ಮಾರ್ಚ್ ಹದಿನೇಳು. ಸೊ ಎಲ್ಲರೂ ಅವ್ರಿಗೆ ವಿಶ್ ಮಾಡೋಣ. ಆ್ಯಂಡ್ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸರ್.
Appu ಸರು ನಮ್ಮನ್ನ ಅಗಲಿ ಇಲ್ಲಿಗೆ ಮೂರು ವರ್ಷ ಆಗಿದೆ. ಸೊ ಅವ್ರು ಆ್ಯಕ್ಚುಲಿ ಅಗಲಿದ್ದಾರೆ ಅಂತಲೇ ಅನ್ನಿಸ್ತಲ್ಲ ನಮಗೆ, ಯಾಕಂದರೆ ನಾವು ಅವ್ರನ್ನ ಜೀವಂತವಾಗಿ ಇಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಅವ್ರನ್ನ ದೇವ್ರ ಸ್ಥಾನ ಕೊಟ್ಟು ನಾವು ಅವ್ರಿಗೆ ದೇವ್ರ ಥರನೇ ಪೂಜೆ ಮಾಡಿ ನಮ್ಮ ಮನಸ್ಸಲ್ಲಿ ನಾವು ಆರಾಧ್ಯ ದೈವವಾಗಿ ಇಟ್ಕೊಂಡಿದ್ದೀವಿ. ಯಾಕಪ್ಪ ಅವರು ದೇವಮಾನವರು ಆದರು ಅಂತಂದರೆ,
ಯಾಕೆ ಅಂತಂದರೆ ಗೈಸ್, ಬರೀ ಅವರ ಆ್ಯಕ್ಟಿಂಗ್ ಒಂದೇ ಅಂತಲ್ಲ, ದೇವಮಾನವ ಅಂತ ಕರೆಯೋದಕ್ಕೆ ಅವರ ಒಳ್ಳೆ ನಡತೆ, ಅವರ ಒಳ್ಳೆ ಗುಣ ಆ್ಯಂಡ್ ಅವರು ಮಾಡ್ತಿದ್ದಂಥ ಸಹಾಯ, ಬಲಗೈ ಮಾಡೋವಂಥ ಸಹಾಯ ಎಡಗೈಗೂ ಗೊತ್ತಾಗದೇ ಇರೋ ಥರ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಅವ್ರನ್ನ ದೇವಮಾನವ ಅಂತ ಕರೆಯೋದು ಗೈಸ್. ಆ್ಯಂಡ್ ಲಿಟ್ರಲಿ ಅಂಥ ಮನುಷ್ಯನ ನಾವು ಕಳ್ಕೊಂಡಿದ್ದು ನಮಗೆ ಕನ್ನಡಿಗರಿಗೆ ಮತ್ತು ನಮಗೆ ತುಂಬ ಬೇಜಾರಾಗ್ತಾ ಇದೆ. ಆ್ಯಂಡ್ ಮುಂದಿನ ಜನ್ಮ ಅಂತ ಇದ್ದರೆ ದಯವಿಟ್ಟು ದೇವ್ರನ್ನ ನಾವು ಕೇಳ್ಕೊಳ್ಳೋದು ಒಂದೇ, ಇದೇ ಕನ್ನಡ ನಾಡಲ್ಲಿ ಅವ್ರನ್ನ ಮತ್ತೆ ಹುಟ್ಟೋ ಥರ ಮಾಡಿ, ಇದೇ ಥರ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ.
ಒಟ್ಟಿನಲ್ಲಿ ಒಂಥರ ನಿನ್ನೆ ನೀವು ನೋಡಿದ್ರಿ, ಸೊ ಅವರ ಬರ್ತ್ಡೇ ಪ್ರಯುಕ್ತನೇ ಸೊ ಮೊನ್ನೆ ತಾನೇ ಜಾಕಿ ಫಿಲಮ್ ರಿಲೀಸ್ ಮಾಡಿದ್ರು. ಸೊ
ಯಾರ್ಯಾರು ಜಾಕಿ ಫಿಲಮ್ ನೋಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಆ್ಯಂಡ್ ನಾವಂತ ದೆಸತಿ ನೋಡಿದೀವೋ ಗೊತ್ತಿಲ್ಲ. ಆ್ಯಂಡ್ ನಾನು ನಿನ್ನೆ ಕೂಡ ಹೋಗಿ ಥಿಯೇಟ್ರಲ್ಲಿ ನೋಡೋಕ್ಕಾಗಿಲ್ಲ, ಅಮೆಝಾನ್ ಪ್ರೈಮಲ್ಲಿ ಹೋಗಿ ನೋಡ್ಕೊಂಬಂದೆ. ಮತ್ತೆ ನೋಡಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಆ ಚಿತ್ರ.
ಸೊ ಆ್ಯಕ್ಚುಲಿ ಶೋಗಳನ್ನ ಸ್ವಲ್ಪ ಕಟ್ ಆಫ್ ಮಾಡಿದ್ದಾರೆ. ಬಟ್ ಬೆಳಗ್ಗೆಯಿಂದ ಇರೋರ್ಗೆ ಹೋಗಿರೋರಿಗೆಲ್ಲ ನಿನ್ನೆ ಎಲ್ಲ ಫುಲ್ ಚೆನ್ನಾಗಿ ನೋಡ್ಕೊಂಡ್ ಬಂದಿದ್ದಾರೆ. ಬಟ್ ನಾವು ಜಾಕಿ ಫಿಲಮ್ನ ಯಾವಾಗ ನೋಡಿದ್ರು ಅದೊಂಥರ ಬ್ಲಾಕ್ ಬಸ್ಟರ್ ಮೂವಿನೇ. ಸೊ ಜಾಕಿ ಒಂದೇ ಅಂತಲ್ಲ, ಇನ್ನೂ ಅವರ ಮೂವೀಸ್ಗಳು ತುಂಬ ಇದೆ. ಸೊ ಅನ್ನ ಬಾಂಡ್ ಆಗಿರ್ಬೋದು, appu ಆಗಿರ್ಬೋದು, ಅವನಿಂದ ಮತ್ತೆ ರೀ ರಿಲೀಸ್ ಮಾಡಬೇಕು, ನಾವು ಮತ್ತೆ ಥಿಯೇಟ್ರಲ್ಲಿ ಹೋಗಿ ಮತ್ತೆ ನೋಡಬೇಕು.
ಎಸ್.
ನಾವು ಅದನ್ನು ನೆಕ್ಸ್ಟ್ ಮೇ ಬಿ ಬರ್ತಡೇಗೆಲ್ಲ ಪ್ಲ್ಯಾನ್ ಮಾಡ್ತಾರೆ ಅಂತ ಅನ್ಕೊತೀವಿ. ಸೊ ನೋಡೋಣ. ಸೊ ಇವಾಗ ಏನಪ್ಪ ಮ್ಯಾಟ್ರು ಅಂತಂದರೆ, ಸೊ
ಆ್ಯಂಡ್ ಗೈಸ್, ಇನ್ನೊಂದೇನು ಹೇಳಬೇಕು ಅಂತಂದರೆ, ಲೈಕ್ appu ಸರ್ ಇರಬೇಕಾದ್ರೆ ಅವ್ರ ಬರ್ಡೇ ದಿನ ಅವ್ರು ಏನೇನು ಕೆಲಸಗಳು ಮಾಡ್ತಿದ್ರೋ, ಸೊ ಇವಾಗ ಇತ್ತೀಚೆಗೆ ಕಮ್ಮಿ ಆಗ್ತಾ ಇದೆ. ಬಟ್ ಅದನ್ನು ಮತ್ತೆ ನಾವು ಅವ್ರು ಏನು ಹೇಳಿದ್ರು ಅದೇ ದಾರಿಲಿ ನಾವು ನಡ್ಕೊಂಡು ಹೋಗ್ಬೇಕು. ಯಾವ್ಯಾವ ಕೆಲಸಗಳು ಅಂತಂದರೆ ಗೈಸ್, ಆ್ಯಕ್ಚುಲಿ ಅವ್ರ ಬರ್ಡೇ ದಿವಸ, ಬರ್ಡೇ ಬರೋದು ಸಮ್ಮರ್ ಸೀಸನಲ್ಲಲ್ವಾ. ಸೊ ಸಮ್ಮರ್ ಸೀಸನಲ್ಲಿ ತುಂಬ ನೀರು ಕಮ್ಮಿ ಆಗ್ಬಿಟ್ಟಿರುತ್ತೆ, ಪ್ರಾಣಿ ಪಕ್ಷಿಗಳಿಗೆ ನೀರಿರಲ್ಲ, ಆಮೇಲೆ ಮರ ಗಿಡಗಳೆಲ್ಲ ಒಣಗೋಗಿರುತ್ತೆ. ಅದಕ್ಕೆ ಅವ್ರ ಬರ್ಡೇ ದಿವಸ ಅವ್ರಿಗೆ ಅವ್ರ ಅಭಿಮಾನಿಗಳು ಸೊ ಅವಾಗ ಅವ್ರು ಏನು ಹೇಳ್ತಾಯಿದ್ರು ಅಂತಂದರೆ, ಲೈಕ್ ನಿಮ್ಮ ಮನೆಗಳ ಹತ್ರ ಒಂದು ಚಿಕ್ಕದಾಗಿ ಒಂದು ಬೌಲಲ್ಲಿ ವಾಟ್ರ್ ಇಡೋವಂಥದ್ದು, ಮನೆ ಮುಂದೆ ಮರಗಳನ್ನ ನೆಡುವಂಥದ್ದು ಕೆಲಸಗಳನ್ನ ಮಾಡಿ ಅಂತ ಅವ್ರ ಬರ್ಡೇ ದಿವಸ ಹೇಳ್ತಾಯಿದ್ರು. ಅದೇ ಥರ ನಡ್ಕೊತಿದ್ರು ಅವಾಗ. ಬಟ್ ಇವಾಗ ಎಲ್ಲೋ ಒಂದು ಕಡೆ ಕಮ್ಮಿ ಆಗಿದೆ ಅಂತ ಅನ್ಕೊತೀವಿ. ಸೊ ಮತ್ತೆ ಆ ಕೆಲಸಗಳನ್ನ ನಾವು ಸ್ಟಾರ್ಟ್ ಮಾಡಬೇಕು. ಅವರು ಹೋಗಿ ಅವ್ರು ಹೇಳ್ಕೊಟ್ಟಿದ್ದ ಮಾತಂತೆ ನಾವು ನಡ್ಕೊಂಡು ಹೋಗ್ಬೇಕು. ಆ್ಯಂಡ್ ಅವ್ರ ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡ್ತಾ ಇರ್ತಾರೆ appu ಸರು. ಸೊ ನಾವೆಲ್ಲ ಏನು ಕೆಲಸ ಮಾಡ್ಬೋದು ಅಂತಂದರೆ, ಲೈಕ್ ನಮ್ಮ ಬಾಲ್ಕನಿಗಳಿಗಾಗಲಿ, ಮನೆ ಹತ್ರ ಆಗಲಿ, ಒಂದು ನಮ್ಮ ಕೈಯಲ್ಲಿ ಆದಷ್ಟು ಒಂದು ಚಿಕ್ಕ ಬೌಲಲ್ಲಿ ಮ ಪ್ರಾಣಿ ಪಕ್ಷಿಗಳಿಗೆ ನೀರಿಡೋಣ ಆ್ಯಂಡ್ ಪರಿಸರ ಬೆಳೆಸೋಣ, ಮರಗಿಡಗಳನ್ನ ನೆಡೋಣ ಅಂತ ಹೇಳೋಕೆ ಇಷ್ಟಪಡ್ತೀವಿ ಗೈಸ್. ಸೊ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ವಿ, ಮಾಡ್ತೀನಿ ಅನ್ನೋರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಸ್ ಆ್ಯಕ್ಚುಲಿ ನಾನು ಇಲ್ಲಿ ಔಟ್ ಸೈಡಲ್ಲಿ ನೀರು ಇಡ್ತಾ ಇದ್ದೀನಿ. ತುಂಬ ಪಕ್ಷಿಗಳು ಇಲ್ಲಿ ಪಿಜನ್ಸ್ಗಳೆಲ್ಲ ಬರ್ತಾ ಇರುತ್ತೆ, ಎಷ್ಟೊಂದು ಸತಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಆಚೆ ಇಕ್ಕಿದ್ರೆ ಇವಾಗ ಇಲ್ಲಿ ಬಂದು ಕುಡ್ಕೊಂಡು ಹೋಗುತ್ತೆ ನಮ್ಮ ಮನೆ ಹತ್ರ ಮುಂದೆಗಡೆನೆ. ಬನ್ನಿ.
ಆ್ಯಕ್ಚುಲಿ ನಮ್ಮ ಮನೆ ಚಪ್ಪಲಿ ಬಾಕ್ಸ್ ಇದು. ಸೊ ಚಪ್ಪಲಿ ಬಾಕ್ಸ್ ಮೇಲೆ ಬಂದು ತುಂಬ ಇಲ್ಲೆಲ್ಲ ಬಂದು ಕುತ್ಕೊಳ್ಳೋದೆಲ್ಲ ಗಲೀಜೆಲ್ಲ ಮಾಡ್ತಾ ಇರುತ್ತೆ. ಸೊ ಇವ್ನು ಇರ್ತಾ ಇಲ್ಲಿ ಇದು ಚಪ್ಪಲಿ ಬಾಕ್ಸ್ ಮೇಲೆ ಇಟ್ಟಿದ್ದೀನಿ, ಬೇಜಾರು ಮಾಡ್ಕೊಂಡೆ ಮೇಲೆ ಚಪ್ಪಲಿ ಬಾಕ್ಸ್ ಮೇಲೆ ಇಟ್ಟಿದ್ದೀನಿ ಅಂತ. ಅದಲ್ಲದೆ ಇವಾಗ ಅಪ್ಪು ಸರ್ ಅವರು ನಮಗೆ, ನಮಗಂತಲ್ಲ ನಮ್ಮ rcbwomensಗೆ ಏನೋ ಒಂದು ಹೇಳಿದ್ರು. ಏನಂತ ಗೊತ್ತಾ? ಸೊ ಕಪ್ಪು ಮೆನ್ನಾದ್ರಾಗ್ಲಿ ವುಮೆನ್ನಿಂದ ಮಹಿಳೆಯರಿಂದಲಾಗ್ಲಿ ಒಟ್ನಲ್ಲಿ ನಾವು ಕಪ್ ಗೆಲ್ಬೇಕು, ಈ ಸಲ ಕಪ್ಪು ನಮ್ಮದೇ ಅಂತ ಪುನೀತ್ ರಾಜ್ಕುಮಾರ್ ಸರ್ ಆಗಲೇ ಹೇಳ್ಬಿಟ್ಟಿದ್ದಾರೆ.
ಮೇಡಮ್, ಹುಡುಗರು ಗೆದ್ರು ಕಪ್ಪೆ, ಹುಡುಗಿರ್ ಗೆದ್ರು ಕಪ್ಪೆ, ಈ ಸಲ ಕಪ್ ನಮ್ದೆ.
ಮೂರು ವರ್ಷದಿಂದ ಯುವರತ್ನ ಫಿಲಮಲ್ಲೇ ಹೇಳ್ಬಿಟ್ಟಿದ್ದಾರೆ ಗಾಯ್ಸ್. ನೋಡಿ ಎಷ್ಟು ಅವ್ರಿಗೆ
ಸೊ ಇನ್ನು ಡಬ್ಲ್ಯೂ ಪಿ ಎಲ್ ಬಂದಿರಲಿಲ್ಲ, ಸ್ಟಿಲ್ ಆದ್ರೂ ನಮ್ಮ ಪಪ್ಪು ಸರ್ ಇದನ್ನ ಅನೌನ್ಸ್ ಮಾಡಿಬಿಟ್ಟಿದ್ರು.
ಅಪ್ಪು ಸರ್ ಹೇಳ್ಬಿಟ್ಟಿದ್ದಾರೆ.
ಅದು ಇವಾಗ ನಮ್ಗೆ ಆಶೀರ್ವಾದವಾಗಿ ಟರ್ನ್ ಆಗಬೇಕು. ಯಾಕಂತಂದ್ರೆ ಇವಾಗ ಅವ್ರ ಬರ್ತಡೇ ಇವತ್ತು ಹೌದು. ಆ್ಯಂಡ್ ಡಬ್ಲ್ಯೂ ಪಿ ಎಲ್ನ rcb ಅವರು ಮಹಿಳೆಯವರು ಫೈನಲ್ ಕೂಡ ಆಡ್ತಾ ಇದ್ದಾರೆ. ಹೋಪ್ that hope that ಹೆಂಗಾರ ಮಾಡಿ ದೇವರು ನಮಗೊಂದು ವರ ಕೊಟ್ಬಿಡ್ಬೇಕು. ಸೊ ಆ್ಯಕ್ಚುಲಿ ನಾವು ಹದಿನಾರು ವರ್ಷದಿಂದ
ಎಸ್, ವರ ಅಂತಂದ್ರೆ ದೇವಮಾನವ ಮೇಲ್ಗಡೆ ಇರೋ ಅಪ್ಪು ಸರೇ ವರ ಕೊಡಬೇಕು. ಆ್ಯಂಡ್ ಅದು ಕೊಟ್ಟರೆ ನಾವು ಎಲ್ಲ ಸೇರಿಕೊಂಡು ಅಭಿಮಾನಿಗಳು ಅವ್ರಿಗೆ ಈ ಮ್ಯಾಚ್ಗೆ.
ಎಸ್ ಟ್ರಿಬ್ಯೂಟ್ ಮಾಡೋಣ.
ಎಸ್,
ಸೊ ಅದೊಂದಂತಲ್ಲ, ಎರಡೂ ಫೈನಲ್ಸ್ ಬಂದಿದೆ. ಒಂದು karnatakabulldozers ಕೂಡ ಫೈನಲ್ಗೆ ಬಂದಿದೆ ಆ್ಯಂಡ್ rcb ಅವರು ಕೂಡ ಫೈನಲ್ಸ್ಗೆ ಬಂದಿದ್ದಾರೆ. ಸೊ ಅದಂತೂ ಕೇಳಿ ಒಂಥರ ನಮಗೆ ಒಂಥರ ಫುಲ್ ಖುಷಿ, ಇವತ್ತು ತಡ್ಕೊಳಕ್ಕಾಗ್ತಿಲ್ಲ. ಸೊ ಆರು ಗಂಟೆಗೆ ಯಾವಾಗ ಆಗುತ್ತಪ್ಪ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಹೌದು
ಬಟ್ ಏನಪ್ಪ ಒಂದು ಬೇಜಾರು ಅಂತಂದ್ರೆ, ಒಂದು ಆರು ಗಂಟೆಗೆ ಏಳು ಗಂಟೆಗೆ ಈ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ, ಆ ಮ್ಯಾಚ್ ಕೂಡ ಸ್ಟಾರ್ಟ್ ಆಗುತ್ತೆ. ಯಾವ್ದು ನೋಡೋಣ ಅಂತ ಕನ್ಫ್ಯೂಷನ್ ಆಗ್ಬಿಟ್ಟಿದೀವಿ. ಸೊ ಅದಕ್ಕೆ ನಾವು ಏನು ಮಾಡಿದ್ವಿ, ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಒಂದು ಟಿವಿಲಿ ನೋಡೋಣ, ಇನ್ನೊಂದು ಮೊಬೈಲಲ್ಲಿ ನೋಡೋಣ ಅಂತ. ಸೊ ಎರಡು ಕೂಡ ರೆಡಿ ಮಾಡ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ ನಾವಂತೂ. ಸೊ ನೀವು
ಹೌದು, ನೀವು ಯಾವ ಥರ ನೋಡ್ತೀರಾ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಎಸ್ ಸೊ ಗೈಸ್, ಒಟ್ನಲ್ಲಿ ಇವತ್ತಂತೂ ಕರ್ನಾಟಕದ ದಿನ ಆಗಬೇಕು ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ. ಎವ್ರಿ ಯಾರ್ಯಾರು ಮನೇಲಿ ಕುತ್ಕೊಂಡು ಈ ವಿಡಿಯೋಸ್ ನೋಡ್ತಾ ಇರ್ತೀರಾ, ದಯವಿಟ್ಟು ಆ ಕರ್ನಾಟಕ ನಮ್ಮ rcbಗೆ ಆಗಲಿ ಕರ್ನಾಟಕ ಬುಲ್ಡೋಸರ್ಸ್ಗಾಗಲಿ ಸಪೋರ್ಟ್ ಮಾಡಿ. ನಮ್ಮ ಸಪೋರ್ಟ್ ಇದ್ದರೆ ಅವ್ರು ದೈ ಏನೋ ಒಂದು ಪಾಸಿಟಿವ್ನೆಸ್ ಬರುತ್ತೆ ಅವ್ರಿಗೂ ಕೂಡ, ಅವರು ಗೆಲ್ತಾರೆ.
ಎಸ್
ಯಾಕಂದರೆ ಮ್ಯಾಚ್ ಸ್ಟೇಡಿಯಮ್ಮು ಚಿನ್ನಸ್ವಾಮಿಲಿ ನಡೀತಾ ಇಲ್ಲ, ಡೆಲ್ಲಿ ನಡೀತಾ ಇರೋದು. ಆ್ಯಂಡ್ ಇವರು ಕೂಡ ಈಗ ವೈ ಬೇರೆ ವೈಜಾಗಲ್ಲಿ ಹೈದ್ರಾಬಾದಲ್ಲಿ ಆಡ್ತಾ ಇರೋದು ಅಂತ ಅನ್ಕೋತಿದ್ದೀನಿ ಕರ್ನಾಟಕ ಬುಲ್ಡೋಸರ್ಸ್ ಅವರು ಕೂಡ. ಸೊ let see that ಈ ಮೂಮೆಂಟು ಇವತ್ತಿನ ದಿನ ಕರ್ನಾಟಕದ ದಿನ ಆಗುತ್ತೆ. ಯಾಕಂದರೆ ಅಪ್ಪು ಸರ್ ಬರ್ತಡೇನು ಇವತ್ತು ಆ್ಯಂಡ್ rcb cup ಗೆಲ್ತಾರೆ ಅಂತನಂತೂ ಕೂಡ ಅನ್ಕೊಂಡಿದೀವಿ.
ಎಸ್,
ಸೊ ತುಂಬ ಹದಿನಾರು ಸೀಸನ್ ಕಾಯ್ದು ಬಿಟ್ಟಿದ್ದೀವಿ ಆಗಲೇ. ಸೊ ಇನ್ನೊಂದು ಸೀಸನ್ನು ಮ
ಇದೊಂದು ಸತಿ ಗೆದ್ಕೊಡಿ ನಮ್ಮ ಅಪ್ಪು ಸರ್ಗೆ ಈ ಕಪ್ನ ಟ್ರಿಬ್ಯೂಟ್ ಮಾಡೋಣ. ಆ್ಯಂಡ್ ಅಪ್ಪು ಸರ್ ಅಭಿಮಾನಿಗಳೆಲ್ಲ ಕಾಯ್ತಾ ಇದ್ದೀವಿ ಆ್ಯಂಡ್ ಎಲ್ಲ ಚಿತ್ರರಂಗನೇ ಕಾಯ್ತಾ ಇದೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಸೊ ಗೈಸ್, ಒಟ್ಟಿನಲ್ಲಿ ನಾವು ಕರ್ನಾ ಇವತ್ತು ಸಪೋರ್ಟ್ ಮಾಡೋದಂತೂ ನಿಲ್ಸೋದು ಬೇಡ.
ಎಸ್
ಯಾರ್ಯಾರು ದಯವಿಟ್ಟು ಕಮೆಂಟ್ ಆದಷ್ಟು ಕಮೆಂಟ್ ಹಾಕಿ rcbಗೆ ನಮ್ಮ ಸಪೋರ್ಟ್ ಇದೆ ಅನ್ನೋರು.
ಎಸ್ ಆ್ಯಂಡ್ ಅಪ್ಪು ಸರ್ಗೆ ಎಷ್ಟು ಜನ ವಿಶ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದೀವಿ.
ಸೊ
ನೋಡೋಣ ಎಷ್ಟು ವಿಶಸ್ಗಳು ಬರುತ್ತೆ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಅಂತ.
ಎಸ್ ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಮ್ಮ ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ.
ಅಂಟಿಲ್ then like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.